ನಡ್ರಿ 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 ನಡ್ರಿ, ಹಂಗೆ ನಡ್ರಿ. ಅಣ್ಣ, ನೀ ಎದುರಿಗೆ ಬರ್ಬೇಡ ಅಣ್ಣ. ನಡ್ರಿ ನಡ್ರಿ ಅಕ್ಕ, ನಡ್ರಿ.
ಸರಿ ಸರಿ ಸರಿ.
ಸಾವ್ಕಾಸ್ ಸಾವ್ಕಾಸ್ ಸಾವ್ಕಾಸ್. ಯಾಕಡ್ರಿ ಯಾಕ?
ಬರ್ರಿ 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 ಬರ್ರಿ, ಹಂಗೆ ಮುಂದೆ ಬರ್ರಿ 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 ಬರ್ರಿ.
ಬರಡೋಲ ಮಲ್ಲಯ್ಯ ಮತ್ತು ಮಸುತೆವ್ವ ಪ್ರತಿ ವರ್ಷದಂತೆ ಕೂಡ ಈ ವರ್ಷ ಕೂಡ ಈ ಜಾತ್ರೆಯನ್ನು ಆಚರಿಸಲಾಯಿತು. ಸಕಲ ಜಾತಿ ಮತ ಪಂಥ ಅನ್ನದೇ ಎಲ್ಲವನ್ನ ಒಗ್ಗೂಡಿ ವೈಭವದಿಂದ ಮಲ್ಲಯ್ಯ ಮತ್ತು ಮಸುತಾಯಿಯ ಜಾತ್ರಾ ಮಹೋತ್ಸವವನ್ನು ಇವತ್ತಿನ ನಿನ್ನಿನಿಂದ ಇಂದು ನಾಳೆ ವಿಜೃಂಭಣೆಯಿಂದ ಭಕ್ತರ ಸಹಕಾರದಿಂದ ಈ ಕಾರ್ಯಕ್ರಮವನ್ನು ನೆರವೇರುತ್ತ ಅಂತ ನಾ ಹೇಳ್ತೇನೆ.
ಯಾವ ತರ ಮಾಡಿದ್ರು ಸರ್? ಹಿಂದೂ ಮುಸ್ಲಿಂ ಯಾವ ತಕ್ಕರ ತಂಟೆ ಯಾವ್ದು?
ಯಾವ ಇಲ್ಲ, ಈಗೂ ಇಲ್ಲ ಸರ, ಹಿಂದೂ ಇಲ್ಲ, ಯಾವಾಗಲೂ ಇಲ್ಲ. ಏಕತೆ ಇದೆ ಅದ. ಹಿಂದೂ ಮುಸ್ಲಿಂ ಎಲ್ಲ ಏಕತೆಯಿಂದ ಎಲ್ಲರೂ ಒಗ್ಗೂಡಿ ಒಂದಾಗಿ ಮಾಡ್ತಾ ಇದ್ದೀವಿ.
ಇದೇ ತರ.